ಹಾಯ್ ನಮಸ್ತೆ ಮಾತೆರೆಗ್ಲ ಮಾತೆರೆ ಎಂಚೊಲ್ಲರು ಸೌಖ್ಯಡುಲ್ಲರು ಎನ್ನುದೆ ಅಂಚನೆ ಅಲ್ನ ಸೌಖ್ಯಡುಲ್ಲೆ. ಇನಿ ಸಜಂಕ್ ಸೊಪ್ಪುದ chattamade ಮನ್ಪುಗ ಅಂದುಲ್ಲ. ಸೊ ಐಕ್ ದಾದ ಪೂರ ಬೋಡು ಪಂಡ ಸಜಂಕ್ ಸೊಪ್ಪು ಬೋಡು, ಬೊಕ ಕಡಲೆ ಬೇಳೆ, ಪದೆಂಜಿ ಬೇಳೆ, ಅಂಚನೆ ಐಕ್ ಚೂರು ಓಮ ಬೊಕ ಜೀರಿಗೆ, ಕಾಯಿ ಮುಂಚಿ, ಇಂಗ್ ಬೊಕ ರುಚಿಗ್ ಬೋಡೈನಾತ್ ಉಪ್ಪು. ನೆನ್ ಪೂರ ರೆಡಿ ಮಂತ್ ದೀತ. ಐಡ್ದ್ ಬೊಕ್ಕ ಕಡಲೆ ಬೇಳೆಲ ಪದೆಂಜಿ ಬೇಳೆಲ ಫಸ್ಟ್ಗ್ 3 ಗಂಟೆ ಪೊರ್ತು ನೀರುಡು ನೆನೆದ್ ಇಪ್ಪೊಡವು. ಇಜ್ಜಂಡ ನಮಕ್ ಕಡೆಯರೆ ಆಪುಜಿ, ಅವು ಸರಿ ಆಪುಜಿ. ಐಡ್ದ್ ಬೊಕ್ಕ ನಮ ಮುಕ್ಕಾಲು ವಾಸಿ ನೀರುಡು ಪಾಡ್ನ ಕಡಲೆ ಬೇಳೆ ಪದೆಂಜಿ ಬೇಳೆಲ ಮುಕ್ಕಾಲು ವಾಸಿ ದೆತ್ತೊಂದು ಕಡೆವೊಡು, ಕಾಲು ವಾಸಿನ ಅಂಚನೆ ದೀವೊಡು. ಐಡ್ದ್ ಬೊಕ್ಕ ಐಕ್ ಕಾಲು ವಾಸಿ ಕಡೆದಾಯಿ ಬೊಕ್ಕ ಕಾಲು ವಾಸಿ ದೀನಲ ಮುಕ್ಕಾಲು ವಾಸಿ ಕಡೆಯಿನೆಲ್ಲ ಬೊಕ್ಕ ಈ ತಜಂಕ್ ಸೊಪ್ಪುಲ ಬೊಕ್ಕ ಕಾಯಿ ಮುಂಚಿನ ಚೂರು ಮಲ್ಲ ಮಲ್ಲ ಕಟ್ ಮಂತ್ ಪಾಡೊಡು. ಉಂದೆನ್ ಪೂರ ಮಿಕ್ಸ್ ಮನ್ಪೊಡು, ಜೀರಿಗೆಲ್ಲ ಮಿಕ್ಸ್ ಮನ್ಪೊಡು, ಓಮಲ್ಲ ಮಿಕ್ಸ್ ಮನ್ಪೊಡು. ಫುಲ್ಲು ಮಿಕ್ಸ್ ಮಂತುದು ಚಟ್ಟಂಬಡೆದ ಶೇಪ್ಗ್ ನಮ ಮಂತುದು ಎಣ್ಣೆಡ್ ಫ್ರೈ ಮನ್ಪೆರೆಗ್ ಸುಲಭ ಉಂಡು. ಆಂಡ ಸಜಂಕ್ ಸೊಪ್ಪುಡು ಎಡ್ಡೆ ವಿಟಮಿನ್ ಪೂರ ಉಂಡು, ಹೆಲ್ದಿ ಆದಿಪ್ಪುಂಡು ಪಂಡುದು ಉಂದೊಂಜಿ ಇನಿತ ರೆಸಿಪಿ. ವಿಡಿಯೋ ಲೈಕ್ ಆದಿತ್ತಂಡ ಲೈಕ್ ಕೊರ್ಲೆ, ಶೇರ್ ಮನ್ಪುಲೆ, ಸಬ್ಸ್ಕ್ರೈಬ್ ಆಲೆ. Thank you.